ಈ ಸ್ಟ್ರಕ್ಚರ್ಡ್ ಇಂಡಿಯನ್ ಪಾಲಿಟಿಕ್ಸ್ಗೆ ನೀವು ತಂದಿದ್ದಿದ್ದು ನಿಮ್ಮ ಬಹಳ ಮೂವಿಗಳ ಥರ ಟ್ವೆಂಟಿ ಇಯರ್ಸ್ ಅಡ್ವಾನ್ಸ್ ಆಗೋಯ್ತು. One thing in his journey as actor, writer, song writer ಎಲ್ಲದರಲ್ಲೂ ನನಗಿಷ್ಟವಾಗದೇ ಇದ್ದಿದ್ದು his unnecessary, idiotic, foolish attempt of trying to dabble in politics. ಅದು ಅದು ನಮ್ಮ ಕ್ಷೇತ್ರ, ನಿಮ್ಮದಲ್ಲ. ನಮ್ಮದು ಅಂದರೆ ನ್ಯೂಸಲ್ಲಿ ಅದನ್ನೊಂದು ಟ್ರೈ ಮಾಡಿದ್ದಾರೆ. ಏನೇ, that's an another experiment of his own ಅಂತ ನಾನು ಅಂದ್ಕೊಂಡಿದ್ದೀನಿ. Some day something will happen. ಈಗ ಹೊಸ ದಶೋತ್ಸವದ ಈ ಕಾರ್ಯಕ್ರಮದಲ್ಲಿ ನಮ್ಮ ಮನೋಹರ್ ಅವರು ಎಂದಿನಂತೆ ನನ್ನ ಜೊತೆ, ಆ್ಯಂಡ್ ಉಪೇಂದ್ರ ಅವರು, ಅವ್ರಿಗೆ ಏನು ಏನು ಹೇಳಬೇಕು ಅವ್ರಿಗೆ? ಅಜನೀಶ್ ಏನಾದ್ರು ಇದೆಯಾ ಅವ್ರಿಗೆ ಹೇಳೋದು? ಒಂದೇ ಒಂದಿದೆ, ಬಟ್ ಅದನ್ನು ಹೇಳಿದ್ರೆ ಅವ್ರು ಏನಕ್ಕೆ ನನಗೇನು ಉತ್ತರ ಕೊಡಲ್ಲ ಅಂತ ನಾನು ಅನ್ಕೊಂಬಿಟ್ಟಿದ್ದೀನಿ. ಎಲ್ಲರನ್ನೂ ಚೆನ್ನಾಗಿ ತರಾವರಿ ಅಂದರೆ ಈ ಎಕ್ಸೈಟ್ಮೆಂಟ್ ಆ್ಯಂಡ್ ಟೆಂಪೋ ಕ್ರಿಯೇಟ್ ಮಾಡೋದ್ರಲ್ಲಿ he's a super specialist he's a super specialist, ಅದರಲ್ಲಿ ಮಾತ್ರ ಅನುಮಾನನೇ ಇಲ್ಲ. ಸೊ ಈಗ ಲೇಟೆಸ್ಟ್ ಟೆಂಪೋ ನಿಮಗೆ ದಯವಿಟ್ಟು ಕೇಳ್ಕೊತೀನಿ, ನನಗೂ ಕೇಳಿ ಕೇಳಿ ಸಾಕಾಗೋಗಿದೆ. ಯು ನೀನು, ಐ ನಾನು ಅನ್ನೋದು. ಯಾರೋ ಒಬ್ಬರೊಂದಿನ ಬಂದು, ಸರ್ ಆ you I ನೀವು ನೋಡಿದ್ದೀರಾ ಸರ್ ಅಂದರು. ಹಾಂ, ನೋಡಿದ್ನಲ್ಲಪ್ಪ ಅದನ್ನು, ಇದನ್ನು ಲೋಗೋ. ಸರ್ ಅದು ಬರಲ್ಲ ಸರ್, ಅದು ಯಾಕೆ ಅಂತಂದರೆ ನಾಮ ಹಾಕ್ದಂಗಿದೆ ಸರ್ ಅದು ಅಂತಂದರು ಅಂದರು. ಅದಕ್ಕೆ ಯಾವಾಗೆಲ್ಲ ರೆಡಿಯಾಗಿದ್ದೀರೋ ಏನು ಕತೆ?
ಈ ವಿಷಯಕ್ಕೆ ನಿಮ್ಮಿಂದನೇ ಶುರು ಮಾಡ್ತೀನಿ. ಆ್ಯಕ್ಚುಲಿ
ಹಾಂ, ಮಾಡ್ರಿ ಮಾಡ್ರಿ. ಈಗ ಈಗ ನಮ್ಮ ನಮ್ಮ ಮೂಡ್ ಬೇರೆ ಇರುತ್ತೆ, ಒಂಬತ್ತು ಗಂಟೆ ಅಲ್ಲ.
ಒಂದು ಹೇಳಿದ್ರಿ ಇವಾಗ ಏನಂದರೆ, ನಾನು ಸತಿ ನಿಮ್ಮನ್ನು ನೋಡ್ತಾ ಇದ್ದೆ ಪಬ್ಲಿಕ್ ಟಿ ವಿನ, ನ್ಯೂಸ್ ಚಾನಲ್ನ. ಒಂದು ಸತಿ ಹೇಳಿದ್ರಿ ಇವರು, ಏನಯ್ಯ ಕುಲ್ಗೆಟ್ಟು ಹೋಗ್ಬಿಟ್ಟಿದೆ ಈ ಪಾಲಿಟಿಕ್ಸ್, ಯಾರಾದರೂ ಒಬ್ಬರು ಬರಬಾರ್ದಾ, ಯಾರಾದರೂ ಒಬ್ಬರು ಬರಬಾರ್ದಾ ಅಂದರು. ನಾನು ಬಂದೆ. ಬಂದಾಗ ಫಸ್ಟ್ ಇವ್ರ ಕ್ವಶನ್ ಕೇಳಿದ್ದೇನು ಗೊತ್ತಾ? ಬೆಚ್ಚನೆಯ ಮನೆ ಇರಲು, ಇಚ್ಛೆ ನರಿತು ನಡೆಯುವ ಸತಿ ಇರಲು, ವೆಚ್ಚಕ್ಕೆ ಹೊನ್ನಿರಲು, ಯಾಕೆ ಬೇಕಿತ್ತು ನಿಮಗೆ ಅಂತ. ಅವಾಗ ನನಗನ್ಸಿದ್ದೇನು ಗೊತ್ತಾ, ಪ್ರತಿಯೊಬ್ಬರು ಈ ಪಾಲಿಟಿಕ್ಸ್ ಬರೋರು ನನ್ನ ಮನೆ, ನನ್ನ ಹೆಂಡತಿ, ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂದ್ಕೊಂಡು ಈ ಸಮಾಜ ಅನ್ನೋ ಸ್ವರ್ಗಕ್ಕೆ ಕಿಚ್ಚು ಹಚ್ತಾ ಇದ್ದಾರೆ. ಕರೆಕ್ಟಾ ಇಲ್ವಾ? ಆ ಸಮಾಜಕ್ಕೆ ಕಿಚ್ಚು ಹಚ್ಚಬಾರ್ದು ಅನ್ನೋದಕ್ಕೋಸ್ಕರ ಒಂದು ಪ್ಯೂರೆಸ್ಟ್ ಪಾಲಿಟಿಕ್ಸ್ ಹೇಳಿದೆ. ತಪ್ಪ ಸರ್?
ನೀವು ನೀವು ಹೇಳಿದ ತಪ್ಪಿಲ್ಲ, ಬಟ್ ನಾನು ಹೇಳಿದಾಗ ನೀವು ಬರ್ತೀರಿ ಅಂತ ಲೆಕ್ಕ ಹಾಕಿರಲಿಲ್ಲ.
ನಾನು ಬಂದೇ ಇಲ್ಲ ಕೇಳಿ.
ಕೇಳಿ, ಇಲ್ಲೇನಂದ್ರೆ ಪ್ರತಿಯೊಬ್ಬರು ಪಾಲಿಟಿಕ್ಸಿಗೆ ಬರೋರು ಏನೋ ಒಂದು ನಾನು ಗೆಲ್ಲಬೇಕು, ನಾನು ಸಾಧಿಸ್ಬೇಕು, ನಾನು ಸಿ ಎಂ ಆಗಬೇಕು, ಬರೀ ಇಷ್ಟೇ. ಆ್ಯಕ್ಚುಲಿ ಪಾಲಿಟಿಕ್ಸ್ ಅಂದ್ರೇನು? ನಾನು ಜನಕ್ಕೆ ಏನು ಮಾಡ್ತೀನಿ, ಜನಕ್ಕೆ ಏನು ಬೇಕು, ಜನ ಹೆಂಗೆ ಗೆಲ್ಲಬೇಕು, ಇದು ತಾನೇ ಮುಖ್ಯ. ಅದು ಹೇಳಿದಾಗ ರೀ ಅರ್ಥನೇ ಆಗ್ತಿಲ್ಲ ರೀ, ಕನ್ಫ್ಯೂಷನ್ ನಿಮ್ಮದು ಅಂತಾರೆ. ಕೆಲವ್ರು ಹೇಳಿದ್ರು, ಸರ್ ಆ ಪಕ್ಷ ಕರೆದ್ರು ಹೋಗಿದ್ರಿ ಇಷ್ಟೊತ್ತಿಗೆ ಎಂ ಪಿ ಸರ್ ನೀವು, ಸರ್ ಹೆಂಗಿರ್ತಿದ್ರಿ ಸರ್ ಅಂತ. ಪಾಪ ಆ ಮನುಷ್ಯ ಗುಡಿಸ್ಲಲ್ಲಿದ್ದಾನೆ, ಅವನಿಗನ್ನಿಸ್ತು ಎಂಥ ಗ್ರೇಟೆಸ್ಟ್ ಮನುಷ್ಯನಯ್ಯ ನೀನು, ನಾನು ಚೆನ್ನಾಗಿರ್ಲಿ ಅನ್ಕೊಂತಿಲ್ಲ, ಎಂಥ ನಿಸ್ವಾರ್ಥಿ ಇಂಡಿಯನ್ ನೀನು, ಆ ಹ್ಯಾಟ್ಸ್ ಆಫ್ ಅಂತ.
ಹೊಡಿರಿ ಚಪ್ಪಾಳೆ.
<laughs> ಇಂಥವ್ರು ಇರೋವರೆಗೂ ಈ ಪಾಲಿಟಿಕ್ಸ್ ಇದ್ದೇ ಇರುತ್ತೆ. ಅಂಥವ್ರು ಚೇಂಜ್ ಆಗಲಿ ಅಂತ ಒಂದು ಪ್ರಯತ್ನ ಸರ್ ಅಷ್ಟೇ. ತಪ್ಪಾ ಸರ್?
ಪ್ರಯತ್ನಕ್ಕೆ ನನಗೆ ಬೇಜಾರಾಗಿಲ್ಲ. ನನಗೇನಂತಂದರೆ ಈ ಸ್ಟ್ರಕ್ಚರ್ಡ್ ಇಂಡಿಯನ್ ಪಾಲಿಟಿಕ್ಸ್ಗೆ ನೀವು ತಂದಿದ್ದಿದ್ದು ನಿಮ್ಮ ಭಾಳ ಮೂವಿಗಳ ಥರ ಟ್ವೆಂಟಿ ಇಯರ್ಸ್ ಅಡ್ವಾನ್ಸ್ ಆಗೋಯ್ತು. ನಿಮ್ಮದು ಭಾಳ ಮೂವಿ, ನಿಮ್ಮ ಥಾಟ್ ಪ್ರಾಸೆಸಸ್ ಏನಿದೆ ಮೂವೀಸಲ್ಲಿ ಅಥವಾ ಲಿರಿಕ್ಸಲ್ಲಿ ಅಥವಾ ರೈಟಿಂಗಲ್ಲಿ ಥಾಟಲ್ಲಿ ಅಥವಾ ಸ್ವಲ್ಪ ಅಡ್ವಾನ್ಸ್ ಆಯಿತು.
ಇಲ್ಲ, ನಾವು ಸುಳ್ಳಿನ ಪ್ರಪಂಚದಲ್ಲಿದ್ದಾಗ ಸತ್ಯ ಯಾವತ್ತೂ ಅಡ್ವಾನ್ಸೇ.
ಸ್ಟಿಲ್ ಸ್ಟಿಲ್ ಏನೋ ಒಂದು ಏನೋ ಒಂದು ಏನೋ ಒಂದು
ನಾವು ಬರೀ ಸುಳ್ಳಿನ ಪ್ರಪಂಚದಲ್ಲಿ ಇರ್ತೀವಿ, ಸತ್ಯ ಯಾವತ್ತೂ ಅಡ್ವಾನ್ಸೇ ನಮಗೆ.
ಶುರು ಮಾಡಿದ್ದಾರೆ. ಎಷ್ಟು ಸೀರಿಯಸ್ ಆಗಿ ಮುಂದುವರಿಸ್ತಾರೆ. ನಾನು ಕೇಳಿದ್ದು ಯು ಐ.
ನಾನೀಗ ಮಾತಾಡಿದ್ದು you and I. It is you and I, it is our problem.
ಸರಿ, ನಾನು ಕೇಳಿದ್ದು ಅದೇನು ರೆಡಿ ಆಯಿತಾ, ಅದೇನು ಕತೆ ಅದರದ್ದು ಏನಾದ್ರು ಹೇಳಿಪ್ಪ ಜನಕ್ಕೆ ಒಂಚೂರು.
Ready ready atom bomb ಥರ ಆಗ್ತಿದೆ ಸರ್.
ಪಾ ನೀವು ನಾನು ಹೇಳದ್ನಲ್ಲ.
ಒಂದು ಬ್ಲಾಸ್ಟ್ ಮಾಡ್ತೀವಿ ನೋಡಿ.